ಸಾಯಿಬಣ್ಣ ಬಾಗೇವಾಡಿ ಅವರು ಸಾಯಿಬಣ್ಣ ಬಾಗೇವಾಡಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಶ್ರೀ ಮಠ ಗುರುಗಳಿಂದ ಒಂದು ಗೌರವವನ್ನು ಸ್ವೀಕರಿಸಬೇಕು ಅವರು ವಿನಂತಿಸಿಕೊಳ್ತಾ ಇದ್ದೀನಿ. ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸಾಯಿಬಣ್ಣ ಅವರು, ಧನ್ಯವಾದಗಳು. ಹಾಗೇನೆ ಸಾಯಿಬಣ್ಣ ಅವರನ್ನು ಕೂಡ ಗೌರವಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಶ್ರೀಮಠದ ಸೇವಾದಾರಿಗಳು ತ್ವರಿತವಾಗಿ ಪರಮ ಪೂಜ್ಯರಾಗಿರ್ತಕ್ಕಂಥ ಮಲ್ಲಿಬೊಮ್ಮಾಯ ಮಹಾಸ್ವಾಮಿಗಳಲ್ಲಿ ಒಂದು ಕ್ಷಮಾಪೂರ್ವಕ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸನ್ಮಾನ್ಯ ಶಾಸಕರು ಈಗ ತಾನೇ ಆಗಮಿಸಿದರೆ ತಮ್ಮ ಮಾತಿನಲ್ಲಿ ಸ್ವಲ್ಪ ವಿರಾಮ, ಒಂದು ಕ್ಷಣದ ವಿರಾಮವನ್ನು ಕೊಡ್ತಾ ಸನ್ಮಾನ್ಯ ಶಾಸಕರು ನಿಯೋಜಿತ ಶ್ರೀ ಚಕ್ರ ಬಗಳಾಂಬ ಶಕ್ತಿಪೀಠದ ಭವ್ಯ ದಿವ್ಯವಾದ ಮಂದಿರದ ಒಂದು ಉದ್ಘಾಟನೆಯನ್ನ ಈ ಒಂದು ಶಿಲಾನ್ಯಾಸ.
ಇದು ಇತ್ತಲ್ಲ ಇಲ್ಲಿ, ಅದು ಕೊಡ್ರಿ, ಅದು ಕೊಡ್ರಿ. ಅದು ಜನಪ್ರಿಯ ಶಾಸಕರಾದ ಭಕ್ತಿವಂತರಾದ ಶ್ರೀ ರಾಜುಗೌಡ ಪಾಟೀಲ್ ರವರನ್ನ ಮೊದಲು ಮಾಡಿಕೊಂಡು ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಲ್ಲಿ ಅನಂತ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ತಾಯಂದಿರೇ, ಮುದ್ದು ಮಕ್ಕಳೇ, ತಮಗೂ ಕೂಡ ಅನಂತ ಶರಣು ಶರಣಾರ್ಥಿಗಳು. ನಮ್ಮ ಪೂಜ್ಯ ಮಹೇಶ್ವರಾನಂದ ತೀರ್ಥಸ್ವಾಮಿಗಳು ಪ್ರತಿ ವರ್ಷ ಬಹಳ ಅದ್ಭುತವಾದಂಥ ಕಾರ್ಯಕ್ರಮಗಳನ್ನ ಹಮ್ಮಿಕೊಂತಾರೆ ತಮ್ಮ ಆಶ್ರಮದಲ್ಲಿ. ಇಲ್ಲಿ ಜ್ಞಾನ ಅನ್ನ ಎರಡನ್ನು ಕೂಡ ನಡೆಸ್ಕೊಂಡು ಬರ್ತಾರೆ. ವೇಳೆ ತಾಯಂದ್ರ ಕುಂತೀರಿ, ನಿಮ್ಮ ನೋಡಿದ್ರೆ ಅನಿಸ್ತದ ನಿಮ್ ಚಪಗಾಲ್ ನೋವ್ಯಾಕತ್ತಾವು ಅಂತ ಅನ್ಸಕತ್ತದ ನನಗೆ. ಯಾಕಂದ್ರೆ ಜಲ್ದಿ ಯಾವಾಗ ನಿಮಗೆ ಪ್ರಸಾದ ಕಟ್ಟ್ಯಾರ ಕೊಟ್ಟಾರ, ನೀವು ಯಾವಾಗ ಎದ್ದೇವು ಅಂತ ಹೇಳಿ ಅನಿಸ್ತದ. ಮಹಿಳೆ ಅಂತ ಕೇಳಿದ್ರೆ ಏನು ಅಂತ ಕೇಳಿದ್ರೆ ಒಂದ್ ರೀತಿ ಸಹನಾಮೂರ್ತಿ. ನಿಮ್ಮಲ್ಲಿರ್ತಕ್ಕಂಥ ತ್ಯಾಗ ಈ ಜಗತ್ತಿನಲ್ಲಿ ಯಾರಿಗೂ ಬರಂಗಿಲ್ಲ. ಅದಕ್ಕೆ ನಿಮ್ಗೆ ಮಹಿಳೆ ಅಂತ ಕರ್ಕೊಂಡು ಬರ್ತಾರೆ. ಮಹಿಳೆ ಅಂದ್ರೆ ಅರ್ಥ ಏನು? ಮಹಾ ಪ್ಲಸ್ ಇಳೆ ಈಕ್ವಲ್ ಟು ಮಹಿಳೆ. ಮಹಾ ಅಂದ್ರೆ ದೊಡ್ಡದಾಗಿರ್ತಕ್ಕಂಥ, ಇಳೆ ಅಂದ್ರೆ ಭೂಮಿ. ದೊಡ್ಡದಾಗಿರ್ತಕ್ಕಂಥ ಭೂಮಿಯ ಒಂದು ಏನು ಇರ್ತದಲ್ಲ ಸಹನಾ ಗುಣ, ಆ ಗುಣವನ್ನು ಉಳ್ಳಂಥವ್ರು ಯಾರು ಅಂತ ಕೇಳಿದ್ರೆ ಮಹಿಳೆಯರು ಅಂತ ಹೇಳಿ ಕರೆಯಲ್ಪಡ್ತೈತಿ. ಅದಕ್ಕೆ ಇವತ್ತು ನೀವು ಬಹಳ ತಾಳ್ಮೆಯಿಂದ ಎಷ್ಟು ಶಾಂತವಾಗಿ ನೀವು ಕುಳಿತುಕೊಂಡಿರಿ ಅಂತ ಕೇಳಿದ್ರೆ, ನೀವು ಬಹುಶಃ ಪರಮಾತ್ಮನ ಮೂರ್ತಿ ನೋಡಿರ್ಬೇಕು. ಪರಮಾತ್ಮ ಮೂರ್ತಿ ಮೇಲೆ ಏನಿದೆ, ಒಂದು ಏನಿದೆ ರೀ, ಚಂದ್ರ ಇದೆ ನೋಡ್ರಿ.
ನೋಡಿದಿರಿ. ಬಹುಶಃ ನಿಮ್ ತಲೆ ಮ್ಯಾಗಿನ ದಂಡಿ ನೋಡಿದ್ರೆ ಆ ಚಂದ್ರಪ್ಪನ ನಿಮ್ ತಲೆ ಮ್ಯಾಗ ಬಂದು ಕುಂತ ಅನ್ನೋದಕ್ಕೆ ಪ್ರತಿಯೊಬ್ರು ಚಂದ್ರಧರನಂತೆ ಕಾಣಕತ್ತೀರಿ ನೀವೆಲ್ಲ. ಬಹುಶಃ ಗುಡ್ಡಾಪುರ ದಾನಮ್ಮ ಕಂಡಂಗ್ ಕಾಣಕತ್ತೀರಿ. ಬಹಳ ಖುಷಿ ಆಗ್ತದ ನಿಮ್ಮನ್ನ ನೋಡಿದಾಗ. ಬಹುಶಃ ನಿಮ್ಮಲ್ಲಿ ತ್ಯಾಗ ಮೂರ್ತಿಗಳು ನೀವು ಮಹಿಳೆಯರಂದ್ರೆ ಹದಿನಾರು ಒಂದ್ ಇಪ್ಪತ್ತು ವರ್ಷ ತಂದೆ ತಾಯಿ ಹತ್ರ ಬೆಳೆದಿರ್ತೀರಿ. ಆದ ಕೂಡ್ಲೆ ನಿಮ್ಮನ್ನ ಒಬ್ಬ ವರನಿಗೆ ಫಿಕ್ಸ್ ಮಾಡ್ತಾರ, ಇಂಥವ ಅಂತ ಹೇಳಿ. ಫಿಕ್ಸ್ ಮಾಡಿದ ಮೇಲೆ ನೋಡ್ರಿ, ಅವ ಭಾಳತ್ತಿಲ್ಲ, ಊದ್ತಿರ್ತಾರ ಜೋರಾಗ. ಊದ್ಯಾ ಗದ್ದಲ್ದಾಗ ಹಿಂಗ ಹಾಕಿ ನಿಮ್ಗವ ಹಿಂಗ ಕಟ್ಟಿ ಬಿಡ್ತಾನ ಒಂದ್. ಏನ್ರಿ ಅದ? ಏನ್ರಿ ತಾಳಕತ್ತೀರಿಲ್ಲ, ಅದಕ್ಕ ಹೇಳಕತ್ತೇನೆ, ನಿಮ್ದ ಕತ್ತಿ ಹೇಳಕತ್ತೇನೆ. ತಾಳಿ ಕಟ್ಟಿ ಬಿಡ್ತಾನ ಐದು ನಿಮಿಷದಾಗ. ಏನ್ ಆಗ್ತತಿ ಅಂತ ಕೇಳಿದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷ ನಿಮ್ಮ ಅಪ್ಪನ ಹೆಸರು ಇರ್ತೈತಿ ನಿಮ್ಮ ಮುಂದೆ. ಅವ ಐದು ನಿಮಿಷ ತಾಳಿ ಕಟ್ಟೋದ್ಲಿ ಯಾರು ಬರ್ತಾರಲ್ಲಿ? ಅವಂದ ಹೆಸರು ಬರ್ತದೆ. ಅದಕ್ಕೆ ನೀವು ಅಂತೀರಂತ, ಏ ಪತಿದೇವ, ನಾ ಹಣೆ ಮ್ಯಾಗ ಹಚ್ಕೊಂಡು ಕುಂಕುಮನು ನಿಂದ ಅಲ್ಲ, ಹೌದೇನಲ್ಲ? ಮತ್ತೆ ಹೌದಂದ್ರೆ ಹ್ಞೂನ್ರಿ ನೀವು. ಹಣೆ ಮೇಲೆ ಹಚ್ಕೊಂಡು ಕುಂಕುಮನು ನಿಂದ, ಕೊಳ್ಳಾಗ ಕಟ್ಕೊಂಡಿನಲ್ಲ, ಏನ ತಾಳಿನೂ ನಿಂದ, ಮೂಗ್ನ್ಯಾಗ ಒಂದು ಹಾಕೊಂಡಿನಲ್ಲ, ಮೂಗ್ತಿನೂ ನಿಂದ, ಇಲ್ಲೊಂದಿಷ್ಟು ಹಾಕೊಂಡಿನಿ ನೋಡ, ಏನ ಬಳಿನೂ ಹಾಕೊಂಡಿನಿ, ಅವು ನಿನ್ವ ಕಾಲಾಗ ಒಂದು ಹಾಕೊಂಡಿನಲ್ಲ, ನೀನ ಹಾಕಿ ಲಗ್ನದ ಕಾಲು ಹಿಡ್ದ, ಹೌದನ? ಹೌದಲ್ಲ? ಅವು ನಿನ್ನುವ, ಅದು ನಿಂದ, ಇಲ್ಲಿ ನಿಂದು, ಮತ್ ಇಲ್ಲೊಂದು ಹಚ್ಕೊಂಡಿರ್ತಾರೆ ಹೆಣ್ಮಕ್ಳ ಮ್ಯಾಲೆ, ಅದು ಅವಂದ, ಎಲ್ಲ ಅವಂದ. ಒಂಬತ್ತು ತಿಂಗಳ ಅವನ ಜೊತೆಗೆ ಬಾಳೆ ಮಾಡಿ ಹೊಟ್ಯಾಗ ಒಂದು ಬರ್ತೈತಿ ನೋಡ್ರಿ, ಹೌದಲ್ಲ? ಅದು ಯಾರ್ದು? ಒಂಬತ್ತು ತಿಂಗಳು ಇಟ್ಕೊಂಡವ್ರು ನೀವು, ಅದು ಹೊರಗೆ ಬಂದ ಬಳಿಕ ಎದಿ ಹಾಲು ಕೊಡವ್ರು ನೀವು, ಹೌದಲ್ಲ? ಎದಿ ಹಾಲು ಕೊಡ್ತೀರಿ. ಎಲ್ಲ ಕೊಟ್ಟ ಬಳಿಕ ಆ ಒಂಬತ್ತು ತಿಂಗಳು ಬ್ಯಾನಿ ತಿಂದು ಎಲ್ಲ ಹಡದ ಬಳಿಕ ಮುಂದೆ ಅವನ ಹೆಸರು ಇಟ್ಟು ಅದ್ರ ಮುಂದೆ ಯಾರ ಹೆಸರು ಬರ್ತದ? ಯವ್ವ ಯಾರ್ದು ಬರ್ತದ? ಬಸಪ್ಪ, ಬಸವ್ವ, ಅಡಿಯಪ್ಪನವ್ರು ಅಂತಾರೇನ? ಏನಂತೇಳಿ ಹೆಸರಿಟ್ಟಿರ್ತಾರೆ ಅಲ್ಲಿ ಅವಂದ. ಇದು ಎಲ್ಲ ನಿಂದಾದ ಬಳಿಕ ಕೊನೆ ಕೇಳ್ತೀರಂತ ನೀವು, ನಂದ ಅನ್ನೋದು ಏನೈತಿ ನಿನ್ನ ಹತ್ರ ಅಂತ ಕೇಳ್ತೀರಂತ ಅಲ್ಲ, ಹೌದಲ್ಲ? ನಾ ಹೇಳೋದು ಅರ್ಥ ಆಗುತ್ತಲ್ಲ ನಿಮ್ಗೆ? ಇದು ತಾಯಿಯ ತ್ಯಾಗ. ತಾಯಿಯ ತ್ಯಾಗ ಅಂತ ಕೇಳಿದ್ರೆ ಏನು ಅಂತ ಕೇಳಿದ್ರೆ, ಎಲ್ಲ ಅವನಿಗೆ ಅರ್ಪಣೆ ಮಾಡಿ ಏನೂ ಇಲ್ಲದೆ ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತೆ ಇರಬೇಕು, ಕೂಡಲ ಸಂಗನ ಶರಣರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು ಅಂತ ಹೇಳಿದ್ದಂತ ಯಾವ್ದಾದ್ರೂ ಪಾತಿವ್ರತ್ಯದ ಮಹಾಪತಿವ್ರತ ಇದ್ರಿ ಜಗತ್ತಿನಲ್ಲಿ ತಾಯಂದಿರು, ತಾಯಂದಿರು ಅನ್ನುವಂಥದ್ದು. ಹೋಲಿ ಮುಂದೆ ಈಗ ನಿಮ್ ಕೈಯಾಗ ಒಂದು ಆರತಿ ಕೊಡ್ತೀವಿ ನಾವು. ಆರತಿ ಇಲ್ಲಲ್ಲ ಇಲ್ಲಿ, ಏನ್ ಮಾಡಕ್ ಚಾಲು ಮಾಡ್ತೀರಿ ನೀವು? ಹೆಸರು ಹೇಳ್ತೀರಿ. ಅವಾಗ ಯಾರ್ದು ಹೇಳ್ತೀರಿ? ಯಾರ್ದು ಹೇಳ್ತೀರಿ? ಜೋರಾಗಿ ಹೇಳ್ರಿ, ಕಡುಬು ಕೊಡ್ತೇವಿ, ರೆಡಿ ಆಗ್ಯಾವ. ಏನ ಆರತಿ ಮಾಡ್ತೀರಿ? ಆರತಿ ಮಾಡಿದ ಮೇಲೆ ಅಲ್ಲಿ ಹೆಸರು ಎಷ್ಟು ಚಂದ ಹೇಳ್ತೀರ. ಒಂದು ಅವ ಹೆಂಗಾರ ಯಾಕಿರ್ಲಿ, ಒಬ್ಬ ಹೆಣ್ಮಗಳ ಗಂಡ ಕುಡ್ದು ಹೊಡಿತಿದ್ನಂತ, ಆಕಿನ ಹಾಕಿ ದಿವ್ನ ಹೊಡ್ಯಾವಂತ. ಆಕಿ ಹೇಳ್ತಾಳಕಿ ಎಷ್ಟು ಚಂದ ವರ್ಣನೆ ಮಾಡ್ತಾಳ ಅಂತ ಕೇಳಿದ್ರೆ, ಅವ ಹೊಡೀಲಿ ಬಡಿಲಿ ಏನ್ರ ಅನ್ಲಿ, ಹೆಣ್ಣು ಅಂದ್ರೆ ತ್ಯಾಗದ ಕಣ್ಣು, ಜಗತ್ತಿನ ಕಣ್ಣು, ಜಗತ್ತಿನ ತೊಟ್ಟಿಲನ್ನ ತೂಗುವ ಕೈ, ಇನ್ವಿಸಿಬಲ್ ಹ್ಯಾಂಡ್ ಅಂತ ಹೇಳ್ತಾರೆ. ಬಹುಶಃ ಅಂತ ತಾಯಿ ಯಾರು ಅಂತ ಕೇಳಿದ್ರೆ ನೀವು ಇಲ್ಲಿ ಕುಳಿತಂತ, ನನ್ನ ಮುಂದೆ ಕುಳಿತಂತ ಎಲ್ಲ ಭಾಗ್ಯ ದೇವತೆಗಳು, ನೀವೆಲ್ಲ ಭಾಗ್ಯ ದೇವತೆಗಳು ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಆಕೆ ಆರತಿ ಮಾಡು ಮುಂದೆ ಹೇಳಿಲ್ಲಂತ, ಏನಂತ ಹೇಳಿ, ಅವ ಗಂಡ ಕುಡಿದು ಹೊಡಿತಿದ್ದ, ತಡಿ ಮ್ಯಾಲ್ ತಡಿ. ಆಕೆ ಮಂದ್ಯಾಗ ಹೇಳ್ಬೇಕು, ಅವ್ನ ಮುಂದೆ ಹೇಳಿದ್ರೆ ಮತ್ತೆ ಹೊಡಿತಾನವ. ಅದಕ್ಕೆ ಆಕೆ ಮಂದ್ಯಾಗ ಒಂದು ಹೇಳ್ಬೇಕಲ್ಲ, ಆಕೆ ಹೇಳಿದ ಒಂದು ಮಜಾ ಹೇಳಿದ್ಲಂತ, ತಡಿ ಮ್ಯಾಲ್ ತಡಿ ಕೋತಂಬರಿ ಮಡಿ, ಮತ್ತೆ ಹೋಗಿ ಮನ್ಯಾಗ ಹೇಳಿರಿ ಅಂತ ಮತ್ತೆ ಹೊಡ್ಸ್ಕೊಂಡ್ರಿ. ತಡಿ ಮ್ಯಾಲ್ ತಡಿ ಕೋತಂಬರಿ ಮಡಿ, ಎಷ್ಟು ಹೊಡಿತಿ ಹೊಡಿ, ಮಂದಿ ಕರ್ತೀನಿ ತಡಿ ಅಂದಿದ್ಲಂತ ಆಕಿ. ಹಂಗಿರ್ಬೇಡ ನೋಡಿ. ಅದಕ್ಕೆ ಹೆಣ್ಣಿನಲ್ಲಿ ಈ ತ್ಯಾಗ ಗುಣ ಇರ್ತೈತಿ ರಾಜುಗೌಡ್ರೆ, ಹೌದಲ್ರಿ? ಅದಕ್ಕೆ ಕೇಳಿದ ಮತ್ತೀಗ ಎಮ್ ಎಲ್ ಎ ಆಗ್ಬೇಕಾದ್ರೆ ನಿಮ್ಮ ಅವ್ವ, ನಿಮ್ಮ ಹೆಂಡತಿ ಎಲ್ಲರೂ ಇನ್ವಿಸಿಬಲ್ ಹ್ಯಾಂಡ್ ನೋಡ್ರಿ. ತ್ಯಾಗ ಗುಣ, ಆ ಸ್ವಲ್ಪ ಸ್ಯಾಕ್ರಿಫೈಸ್ ಅಂತ ಏನಿರ್ತದಲ್ಲ, ತ್ಯಾಗ ಗುಣ. ಒಬ್ಬ ಹೆಣ್ಣು ಹೆಂಗ ದಿನಾ ನೋಡ್ರಿ, ನಿಮ್ಮ ಮನೆಯೊಳಗೆ ನೀವು ಮಾಡ್ತಿರ್ತೀರಿ, ಎಲ್ಲಾರ್ಗಿ ಅಡ್ಗಿ ಮಾಡಿ ಎಲ್ಲರಿಗೆ ಬಡಿಸಿ ಗಂಡು ಉಂಡು ಬಳಿಕ ಕೊನೆಗೆ ಒಂದಿಷ್ಟು ಏನಾರ ಇತ್ತು ಅಂದ್ರೆ, ಹೌದಲ್ರಿ ನಾ ಹೇಳೋದು, ಹೌದೇನಲ್ಲ? ಏನಾರ ಇತ್ತು ಅಂದ್ರೆ ಹೊಟ್ಟಿಗೆ ಊಟ ಮಾಡೋದು, ಇಲ್ಲ ಅಂದ್ರೆ ಅದನ್ನ ತೊಳ್ಕೊಂಡು ಕುಡಿದು ಮಕ್ಕಳು ಅಂತ ತ್ಯಾಗ ಗುಣ ಯಾರ್ದು ಅಂತ ಕೇಳಿದ್ರೆ ತಾಯಿ ಎಲ್ಲಿರ್ತದೆ, ತಾಯಿ ಎಲ್ಲಿರ್ತದೆ. ಒಬ್ಬ ಹೆಣ್ಮಗಳು ಮಕ್ಕೊಂಡಿರ್ತಾಳ ಒಂದು ಗುಡಿಸಲ್ದಾಗ, ಹನ್ನೊಂದು ಮಕ್ಕಳನ್ನ ಹಡ್ದಿರ್ತಾಳ ಆಕಿ. ಎಷ್ಟು ಈಗ ಎರಡಕ್ಕೆ ಬಂದಾಗ ಬಿಡು, ಆ ಮಾತು ಬೇರೆ. ಹನ್ನೊಂದು ಹಡ್ದಿರ್ತಾಳ, ಹನ್ನೊಂದು ಹನ್ನೊಂದು ಹಡ್ದ ಬಳಿಕ ಆಕಿ ಗುಡಿಸಲೆಲ್ಲ ತೂತು ಬಿದ್ದಿರ್ತೈತೆ, ಪತ್ರ ತೂತು ಬಿದ್ದಿರ್ತಾವು. ಬ್ಯಾಸಗಿ ದಿನ ಆ ತೂತು ಬಿದ್ದ ಪತ್ರದಾಗಿಂದ ಬೆಳಕಂಡ ಆ ಇದು ಬೆಳಕು ಬಿದ್ದಿರ್ತದೆ, ಚಂದಪ್ಪನ ಬೆಳಕು ಬಿದ್ದಿರ್ತದ. ಎದ್ದು ಕುಂದಿರ್ತಾಳ ತಾಯಿ, ಚಿಮಣ ಹಚ್ಚಿರ್ತಾಳ, ಎದ್ದು ಕುತ್ಕೊಂಡು ಅಳಾಕತ್ತಾಳ. ಇಟ್ಟೊಂದ್ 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 ಇಟ್ಟೊಂದು ಹನ್ನೊಂದು ಮಕ್ಳು ಮಕ್ಕೊಂಡಿರ್ತಾವು. ಹಾಸಾಕಕಿಗೆ ಹಾಸಿಗಿರಂಗಿಲ್ಲ. ಏನ್ ಮಾಡಿರ್ತಾಳ ಅಂತ ಕೇಳಿ, ತಾವು ಉಟ್ಕೊಂಡಿರ್ತಾಳಲ್ಲ ಸೀರಿನ, ಅದನ್ನ ಉದ್ದಕ್ಕ ಹಾಸಿ ತನ್ನ ಮಗಲ್ದಾಗ ಸಣ್ಣ ಅವನ ನಂತರ ಅವನ ನಂತರ ಹನ್ನೊಂದು ಮಕ್ಳಿಗೆ ಮಕ್ಕೊಂಡಿರ್ತಾವು. ರಾತ್ರಿ ಎದ್ದು ಒಂದು ಗಂಟೆಗಾಗಿ ಎಚ್ಚರ ಆಗ್ತತಿ, ಈಕಿ ಎದ್ದು ಕುಂತ ಎಲ್ಲಾ ಮಕ್ಕಳು ನೋಡಿ ಅಳಾಕತ್ತಿಲ್ಲಂತ ತಾಯಿ. ಯಾಕೆ ಅಳಾಕತ್ತಿಲ್ಲ ಅಂತ ಕೇಳಿದ್ರೆ, ಹನ್ನೊಂದು ಮಕ್ಳು ಮಕ್ಕೊಂಡಿದ್ವಲ್ಲ, ಇನ್ನೊಂದಿಟ್ಟು ಸೀರೆ ಉಳ್ದಿತ್ತಲ್ಲೇ.
ಏನ್ರಿ ಗಂಡ್ಮಕ್ಳು ನಗಾಕತ್ತೀರ ಪಕ್ಕಾ ಗೊತ್ತಾಗೈತಿ ನಿಮ್ಗೆ, ಅರ್ಥ ಮಾಡ್ಕೊಂಡಿರಿ. ಹಾ, ಇನ್ನೊಂದಿಷ್ಟು ಉಳ್ದಿತ್ತಂತ ಆಕಿ ಅಳಾಕತ್ತಿಲ್ಲಂತ. ಯಾಕೆ ಅಳಾಕತ್ತಿದ್ಲು ಅಂತ ಕೇಳಿದ್ರೆ, ಇನ್ನೊಂದು ಮೊಳ ಸೀರೆ ಉಳ್ದದ, ಹನ್ನೊಂದು ಕೊಟ್ಟಿ ಇನ್ನೊಂದು ಯಾಕೆ ಕೊಡ್ಲಿಲ್ಲ ಅಂತ ಕೇಳಿದ್ಲು ಅಂತ ನೋಡ್ರಿ ಆಕಿ. ಹೆಂಗಿರ್ಬೇಡ ತಾಯಿ ಗುಣ. ಅದಕ್ಕ ಈ ದೇಶಕ್ಕೆ ಇವತ್ತ ಸ್ವತಂತ್ರ ಹೋರಾಟಗಾರರನ್ನು ಕೊಟ್ಟಂತದ್ದು ತಿಳಿಗೊಳ, ಶಿಕ್ಷಣ ಪ್ರೇಮಿಗಳನ್ನು ಕೊಟ್ಟಂತದ್ದು ತಿಳಿಗೊಳ, ಮನೆಗಿಬ್ಬರು ನೌಕರಿದಾರರು ಕೊಟ್ಟಂತದ್ದು ತಿಳಿಗೊಳ. ಹೌದಲ್ಲ? ಜ್ಞಾನದ ಕೊಳ ತಿಳಗೊಳ. ತಿಳ ತಿಲ ಅಂದ್ರೆ ಎಳ್ಳು, ಅದನ್ನ ಗೊಳ ಅನ್ನೋದೊಂದ್ ಸ್ವಲ್ಪ ಗೂಡ್ ಅಂತ ಮಾಡಿಬಿಟ್ರೆ ಬೆಲ್ಲ ಅಂತ ಆಗ್ತತಿ. ಎಳ್ಳು ಬೆಲ್ಲ ಜ್ಞಾನ ಮತ್ತು ತಿಳುವಳಿಕೆ ಸೇರಿದಂತ ಊರು ಯಾವುದು ಅಂತ ಕೇಳಿದ್ರೆ ತಿಳುಗೊಳ, ತಿಳುಗೊಳ ಅಂತ ಹೇಳಿ ಬಹಳ ಪ್ರೀತಿಯಿಂದ ಹೇಳ್ಬೇಕಾಗತ್ತೆ. ಇವತ್ತು ನಮ್ಮ ಅಪ್ಪಗಳು ಏನ್ ಮಾಡ್ಯಾರ ಅಂತ ಕೇಳಿದ್ರೆ ವರ್ಗ, ವರ್ಣ, ಜಾತಿ, ಕುಲ, ಗೋತ್ರ ಏನಿದೆ ಎಲ್ಲ ಕ್ಯಾಸ್ಟ್ ಕ್ರೀಡ್ ಬಿಯಾಂಡ್ the ಆಚೆ, ಕ್ಯಾಸ್ಟ್ ಅಂಡ್ ಕ್ರೀಡ್ ಆಚೆ ಆಗಿರ್ತಕ್ಕಂಥ ಒಂದು ವೇದಿಕೆ ನಿರ್ಮಾಣ ಮಾಡ್ಯಾರ. ಇವತ್ತು ನಮ್ಮ ಲಂಬಾಣಿ ಜನ ಕುಂತಾರ ನೋಡ್ರಿ, ಎಷ್ಟು ಚಂದ ಕುಂತಾರ ಅವ್ರು. ಬ ಗಂಗಾಳ ಭಜನೆ ಮಾಡ್ಕೊಂತ ಎಷ್ಟು ಚಲೋ. ಆ ಭೀಮಾ ಅವರ ನಾನು ಮೊನ್ನೆ ಆ ಇವ್ರ ಬಗ್ಗೆ ಸೇ ಸಂತ ಸೇವಾಲಾಲರ ಬಗ್ಗೆ ಓದ್ತಾ ಇದ್ದೆ. ಎಷ್ಟು ಚರಿತ್ರೆ ಅವ್ರು. ಅದನ್ನ ಆ ಹುಟ್ಟು ಹಬ್ಬವನ್ನು ಮಾಡಿ ತೊಟ್ಟಲ್ದಾಗ ಹಾಕ್ಬೇಕಾದ್ರೆ ಬಹುಶಃ ಮಹಾರಾಷ್ಟ್ರದಿಂದ ಲವಣವನ್ನ ಉಪ್ಪನ್ನ ಮಾರ್ಕೊಂತ ಬಂದವರೇ ಯಾರಂತ.